ನೀಲಾಳ ಮನಸ್ಸು ಗೊಂದಲದಿಂದ ತುಂಬಿತ್ತು. ನಾನು ಅನಿಲನನ್ನು ಮದುವೆಯಾದದ್ದು ತಪ್ಪಾಯಿತೆ ಎಂದು ಅವಳು ಯೋಚಿಸಿದಳು. ಕಿಟಕಿಯಿಂದ ಬೀಸುವ ತಂಪಾದ ಗಾಳಿಯ ಜೊತೆಗೆ ಅವಳ ಆಲೋಚನೆಗಳು ತೇಲಾಡುತ್ತಿದ್ದವು. ಹೌದು, ನನ್ನ ಸ್ನೇಹಿತರು ಹೇಳಿದ್ದು ಸರಿಯಾಗಿತ್ತು. ಅರೇಂಜ್ಡ್ ಮ್ಯಾರೇಜ್ಗೆ ಒಪ್ಪಬಾರದಿತ್ತು ಎಂದು ಅವಳು ಮನಸ್ಸಿನಲ್ಲಿ ಗೊಣಗಿದಳು. ಆದರೆ ಅನಿಲ್ ಒಳ್ಳೆಯ ವ್ಯಕ್ತಿ, ಆದರೂ ಒಳ್ಳೆಯವನಾದರೂ ಆತ ನನ್ನನ್ನು ಪ್ರೀತಿಸುತ್ತಾನೆ ಎಂದು ಖಚಿತವಾಗಿಲ್ಲ. ಯಾಕೆಂದರೆ ಆತ ಎಂದಿಗೂ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಿಲ್ಲ ಎಂದು ಅವಳ ಮನಸ್ಸು ವಾದಿಸಿತು. ಆದರೆ ಆತ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುವುದು ಕಷ್ಟ ಎಂದು ಹೇಳಿದ್ದಾನೆ ಎಂದು ಅವಳು ತನ್ನನ್ನು ತಾನೇ ಸಮಾಧಾನಪಡಿಸಿಕೊಳ್ಳಲು ಯತ್ನಿಸಿದಳು. ಹಾಗೆಂದ ಮಾತ್ರಕ್ಕೆ ಏನು? ಓ ದೇವರೇ, ನಾನು ಯಾಕೆ ಆತನನ್ನು ಮದುವೆಯಾದೆ? ಇದೆಲ್ಲ ಅಪ್ಪನ ತಪ್ಪು ಎಂದು ಅವಳು ತನ್ನ ತಂದೆಯ ಮೇಲೆ ಕೋಪಗೊಂಡಳು. ಕೆಲವೇ ನಿಮಿಷಗಳ ಹಿಂದೆ ಅವಳು ಮತ್ತು ಅನಿಲನ ನಡುವೆ ದೊಡ್ಡ ಜಗಳವಾಗಿತ್ತು. ನಾನು ಬೇಗ ಬರುತ್ತೇನೆ ಎಂದು ಭರವಸೆ ಕೊಟ್ಟಿದ್ದರೂ ಅನಿಲ್ ಕಚೇರಿಯಿಂದ ತಡವಾಗಿ ಮನೆಗೆ ಬಂದಿದ್ದ. ಈಗ ಆತ ಏನು ಮಾಡುತ್ತಿದ್ದಾನೆ? ಇಷ್ಟೊಂದು ದೊಡ್ಡ ಜಗಳದ ನಂತರವೂ ಕ್ಷಮೆಯಾಚಿಸಲು ಬಂದಿಲ್ಲ. ಲಿವಿಂಗ್ ರೂಮ್ನಲ್ಲಿ ದೀಪಗಳು ಇನ್ನೂ ಆನ್ ಆಗಿವೆ. ಬಹುಶಃ ಟಿವಿ ನೋಡುತ್ತಿರಬಹುದು ಎಂದು ಅವಳು ಯೋಚಿಸಿದಳು. ಎಂಥ ಒರಟುತನ ಎಂದು ನೀಲಾ ಕೋಪದಿಂದ ಕೆಂಪಾದಳು. ನಾನು ಇನ್ಮೇಲೆ ಆತನ ಜೊತೆ ಮಾತನಾಡುವುದಿಲ್ಲ ಎಂದು ಅವಳು ತೀರ್ಮಾನಿಸಿದಳು. ಕೆಲವೇ ಕ್ಷಣಗಳಲ್ಲಿ ಅವಳಿಗೆ ಕಾಲಿನ ಶಬ್ದ ಕೇಳಿಸಿತು. ಟಿವಿ ಕಾರ್ಯಕ್ರಮ ಮುಗಿದಿರಬೇಕು ಎಂದು ಅವಳು ಯೋಚಿಸಿದಳು. ಅವಳು ಮಲಗಿರುವಂತೆ ನಟಿಸಿದಳು. ಅನಿಲ್ ಶಾಂತವಾಗಿ ಕೋಣೆಗೆ ಬಂದ. ನೀಲಾ, ಕ್ಷಮಿಸು, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ಆತ ಗುನುಗುಟ್ಟಿದ. ಆತ ಅವಳ ಹಣೆಗೆ ಒಂದು ಚಿಕ್ಕ ಮುತ್ತಿಟ್ಟು ಮಲಗಿದ. ಮರುದಿನ ಬೆಳಿಗ್ಗೆ ನೀಲಾ ಎದ್ದಾಗ ಅನಿಲ್ ಇನ್ನೂ ಮಲಗಿದ್ದ. ಅವಳ ಕೋಪ ಸ್ವಲ್ಪ ಕಡಿಮೆಯಾಗಿತ್ತು, ಆದರೆ ಅವಳು ಇನ್ನೂ ಕೆಟ್ಟ ಮೂಡ್ನಲ್ಲಿದ್ದಳು. ಅವಳು ಕಿಚನ್ಗೆ ಹೋಗಿ ಪಾತ್ರೆಗಳನ್ನು ತೊಳೆಯಲು ಶುರುಮಾಡಿದಳು. ಅನಿಲ್ ಕೆಲಸದವಳನ್ನು ಇಡಬೇಕೆಂದು ಹಲವಾರು ಬಾರಿ ಕೇಳಿದ್ದರೂ ನೀಲಾ ಒಪ್ಪಿರಲಿಲ್ಲ. ನಾನೇ ತೊಳೆಯುತ್ತೇನೆ, ಯಾಕೆಂದರೆ ನನಗೆ ಪಾತ್ರೆಗಳು ಸಂಪೂರ್ಣವಾಗಿ ಸ್ವಚ್ಛವಾಗಿರಬೇಕು ಎಂದು ಅವಳು ಯಾವಾಗಲೂ ಹೇಳುತ್ತಿದ್ದಳು. ಆದರೆ ಅವಳು ಸಿಂಕ್ನ ಬಳಿಗೆ ಹೋದಾಗ ಅಲ್ಲಿ ಒಂದೇ ಒಂದು ಪಾತ್ರೆ ಇರಲಿಲ್ಲ. ಅನಿಲ್ ಎಲ್ಲವನ್ನೂ ತೊಳೆದಿದ್ದ. ಅದಕ್ಕೆ ಆತ ಹದಿನೈದು ನಿಮಿಷಗಳ ನಂತರ ಬೆಡ್ರೂಮ್ಗೆ ಬಂದಿದ್ದ ಎಂದು ಅವಳು ಅರ್ಥಮಾಡಿಕೊಂಡಳು. ಅವಳ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿತು. ಮನೆಯ ಇತರ ಕೆಲಸಗಳನ್ನು ಮುಗಿಸಿ ಅವಳು ತನ್ನ ಕಚೇರಿಗೆ ಹೊರಟಳು. ಕಚೇರಿಯಲ್ಲಿ ನೀಲಾಗೆ ಸಣ್ಣ ಸಣ್ಣ ವಿಷಯಗಳಿಗೆ ಕಿರಿಕಿರಿಯಾಯಿತು. ಅವಳು ತನ್ನ ಸಹೋದ್ಯೋಗಿಯೊಬ್ಬನ ಮೇಲೆ ಗದರಿದಳು. ಇದು ಅವಳು ಸಾಮಾನ್ಯವಾಗಿ ಮಾಡುವಂಥದ್ದಲ್ಲ. ಅವಳು ಕಂಪ್ಯೂಟರ್ನಲ್ಲಿ ಟೈಪ್ ಮಾಡುತ್ತಿರುವಾಗ ಅವಳ ಫೋನ್ನಿಂದ ಒಂದು ಸಂದೇಶದ ಶಬ್ದ ಕೇಳಿತು. ಗುಡ್ ಮಾರ್ನಿಂಗ್ ನೀಲಾ, ಬೇಗ ಎದ್ದಿಲ್ಲವೆಂದು ಕ್ಷಮೆಯಾಚಿಸುತ್ತೇನೆ. ಕಳೆದ ರಾತ್ರಿಯ ವಿಷಯಕ್ಕೆ ಸಾರಿ. ನಿನಗೆ ನೋವುಂಟು ಮಾಡಿದ್ದರೆ ಕ್ಷಮಿಸು. ಶುಭದಿನ. ಇದು ಅನಿಲನಿಂದ ಬಂದ ಸಂದೇಶವಾಗಿತ್ತು. ಆತ ಆಗಾಗ ಅವಳು ಕಚೇರಿಯಲ್ಲಿರುವಾಗ ಇಂಥ ಸಣ್ಣ ಸಂದೇಶಗಳನ್ನು ಕಳುಹಿಸುತ್ತಿದ್ದ. ನಾನು ಕಳೆದ ರಾತ್ರಿ ಯಾಕೆ ಆ ಡ್ರಾಮಾ ಮಾಡಿದೆ? ಓಹ್, ಮತ್ತೆ ತನಗೆ ಮುಟ್ಟಿನ ದಿನ ಎಂದು ಅವಳು ತನ್ನನ್ನು ತಾನೇ ತಿದ್ದಿಕೊಂಡಳು.
ಹಠಾತ್ತನೆ ಅವಳ ಮುಖದ ಭಾವನೆ ಸಂತೋಷದಿಂದ ಭಯಕ್ಕೆ ಬದಲಾಯಿತು. ದಯವಿಟ್ಟು ಇರಲಿ, ದಯವಿಟ್ಟು ಇರಲಿ. ಈ ಸಲನಾದ್ರೂ ನಾನು ಮರೆಯದೆ ಅದನ್ನು ಬ್ಯಾಗ್ ಅಲ್ಲಿ ತೆಗೆದಿಟ್ಟುಕೊಳ್ಳುವಂತಾಗಿರಲಿ ಎನ್ನುತ್ತಾ ಅವಳು ತನ್ನ ಬ್ಯಾಗ್ನೊಳಗೆ ಹುಡುಕಿದಳು. ಅಲ್ಲಿ ನೀಲಿ ಪ್ಲಾಸ್ಟಿಕ್ನಲ್ಲಿ ಸುತ್ತಿದ ಸ್ಯಾನಿಟರಿ ಪ್ಯಾಡ್ ಅವಳುಗೆ ಸಿಕ್ಕಿತು. ಅವಳಿಗೆ ತಾನು ಇದನ್ನು ಇಡಲು ಮರೆತಿದ್ದೇನೆ ಎಂದು ಗೊತ್ತಿತ್ತು, ಆದರೂ ಇದನ್ನು ಅನಿಲ್ ಅವಳ ಬ್ಯಾಗ್ನಲ್ಲಿ ಇಟ್ಟಿದ್ದ. ಜೊತೆಗೆ ಕೆಲವು ಚಾಕೊಲೇಟ್ಗಳು ಮತ್ತು ಒಂದು ಚೀಟಿಯೂ ಇತ್ತು. ಅನಿಲ್ ಯಾವಾಗಲೂ ಪ್ಯಾಡ್ಗಳು ಮತ್ತು ಚಾಕೊಲೇಟ್ಗಳನ್ನು ಇಡುತ್ತಿದ್ದ. ಆದರೆ ಈ ಬಾರಿ ಒಂದು ಚೀಟಿಯೂ ಇತ್ತು. ಅದರಲ್ಲಿ ಹೀಗೆ ಬರೆದಿತ್ತು: ಹಾಯ್ ನನ್ನ ಪ್ರೀತಿಯ, ಸ್ಮಾರ್ಟ್ ಹೆಂಡತಿ, ಈಗ ಹಲ್ಕಾಗಿದ್ದಾಳೆ. ಶಾಂತವಾಗಿರು, ಕೋಪಗೊಳ್ಳಬೇಡ. ಯಾವುದೂ ಬದಲಾಗಿಲ್ಲ, ಎಲ್ಲವೂ ಒಂದೇ ಆಗಿದೆ. ನೀನು ಸಹ ನಾನು ಭೇಟಿಯಾದ ಅತ್ಯಂತ ಹರ್ಷಚಿತ್ತದ ಹುಡುಗಿ. ಈ ಐದು ದಿನಗಳ ಹಲ್ಕ್ಗೆ ನಿನ್ನನ್ನು ಕೆಡಿಸಲು ಬಿಡಬೇಡ, ದಯವಿಟ್ಟು ಯಾರನ್ನೂ ಕೊಲ್ಲಬೇಡ. ನೀನು ಜೈಲಿಗೆ ಹೋದರೆ ನಾನು ಯಾರ ಜೊತೆ ಜಗಳವಾಡಲಿ? Happy periods. ನೀನು ಕೋಪಗೊಂಡಾಗ, ದುಃಖಿತಳಾದಾಗ, ಸಂತೋಷವಾದಾಗ ಅಥವಾ ಏನೇ ಆದರೂ ನನಗೆ ಕರೆ ಮಾಡು. ಮತ್ತು ಏನನ್ನಾದರೂ ಧ್ವಂಸ ಮಾಡುವ ಮೊದಲು ಈ ಚಾಕೊಲೇಟ್ಗಳನ್ನು ತಿನ್ನು. ನೀಲಾ ನಗುತ್ತಾ ಓದಿದಳು. ಯಾರು ಹೇಳಿದರು ನಿನಗೆ ಭಾವನೆಗಳನ್ನು ವ್ಯಕ್ತಪಡಿಸಲು ಬರೊಲ್ಲಾಂತ? ಮೂರ್ಖ ಎಂದು ಅವಳು ತಕ್ಷಣವೇ ಆತನಿಗೆ ಸಂದೇಶ ಕಳುಹಿಸಿದಳು. ಕೆಲವೇ ಕ್ಷಣಗಳಲ್ಲಿ ಅನಿಲನಿಂದ ಉತ್ತರ ಬಂತು. ಹಲ್ಕ್, ನಾನು ಇದನ್ನು ಬರೆಯಲು ಒಂದು ಗಂಟೆ ತೆಗೆದುಕೊಂಡೆ. ನಿನ್ನ ನಗುವನ್ನು ಊಹಿಸಿಕೊಂಡು ಈಗ ನಾನು ನಗುತ್ತಿದ್ದೇನೆ. Love you, Neela. ನೀಲಾಳ ಮುಖದಲ್ಲಿ ಒಂದು ದೊಡ್ಡ ನಗು ಮೂಡಿತು. ನಾನು ಯಾಕೆ ಸಣ್ಣ ವಿಷಯಗಳಿಗೆ ಕೋಪಗೊಳ್ಳುತ್ತೇನೆ ಎಂದು ಅವಳು ತನ್ನನ್ನು ತಾನೇ ಕೇಳಿಕೊಂಡಳು. ಆ ರಾತ್ರಿ ನೀಲಾ ಮನೆಗೆ ಬಂದಾಗ ಅನಿಲ್ ಸೋಫಾದ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದ. ಅವಳನ್ನು ಕಂಡ ತಕ್ಷಣ ಆತ ಎದ್ದು, ನೀಲಾ, ನೀನು ಬೇಗ ಬಂದೆ. ಇವತ್ತು ಏನಾದರೂ ಚಾಕೊಲೇಟ್ ತಿಂದೆಯಾ ಎಂದು ಕೇಳಿದ. ನೀಲಾ ನಕ್ಕು, ಹೌದು, ನಿನ್ನ ಚಾಕೊಲೇಟ್ಗಳು ನನ್ನ ಜೀವ ಉಳಿಸಿದವು. ಆದರೆ, ಅನಿಲ್, ನಾನು ನಿನ್ನೆ ರಾತ್ರಿ ತುಂಬಾ ಡ್ರಾಮಾ ಮಾಡಿದೆ. ಕ್ಷಮಿಸು. ಅನಿಲ್ ಅವಳ ಕೈಯನ್ನು ಹಿಡಿದು, ನೀಲಾ, ನಾನು ತಡವಾಗಿ ಬಂದದ್ದಕ್ಕೆ ಕ್ಷಮೆ ಕೇಳುತ್ತೇನೆ. ಆದರೆ ನಿನ್ನ ಜೊತೆಗಿನ ಈ ಸಣ್ಣ ಜಗಳಗಳು ನನಗೆ ನಿನ್ನನ್ನು ಇನ್ನಷ್ಟು ಪ್ರೀತಿಸಲು ಕಾರಣವಾಗುತ್ತವೆ. ನೀನು ಹಲ್ಕ್ ಆಗಿರಲಿ ಅಥವಾ ನೀಲಾಳಾಗಿರಲಿ, ನೀನು ಯಾವಾಗಲೂ ನನ್ನ ಪ್ರೀತಿಯವಳೇ. ನೀಲಾ ಆತನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಅನಿಲ್, ನೀನು ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ಕೆಟ್ಟವನಲ್ಲ. ಆ ಕೆಲಸವನ್ನು ನೀನು ಅದ್ಭುತವಾಗಿ ಮಾಡುತ್ತೀಯ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ. ಆ ರಾತ್ರಿ ಇಬ್ಬರೂ ಒಟ್ಟಿಗೆ ಊಟ ಮಾಡಿದರು, ಹಾಸ್ಯದಿಂದ ಕೂಡಿದ ಸಿನಿಮಾ ನೋಡಿದರು ಮತ್ತು ತಮ್ಮ ಅರೇಂಜ್ ಮದುವೆಯ ಬಗ್ಗೆ ಒಂದಿಷ್ಟು ಚರ್ಚಿಸಿದರು. ಒಪ್ಪಂದದ ಮದುವೆ ಆಗಿರಬಹುದು, ಆದರೆ ನಮ್ಮ ಪ್ರೀತಿ ನಿಜವಾದದ್ದು ಎಂದು ಅನಿಲ್ ಹೇಳಿದಾಗ ನೀಲಾ ಒಪ್ಪಿಕೊಂಡು ನಕ್ಕಳು. ಆ ದಿನದಿಂದ ನೀಲಾ ಸಣ್ಣ ವಿಷಯಗಳಿಗೆ ಕೋಪಗೊಳ್ಳುವುದನ್ನು ಕಡಿಮೆ ಮಾಡಿದಳು. ಅನಿಲನ ಚಿಕ್ಕ ಚಿಕ್ಕ ಕಾಳಜಿಯ ಕಾರ್ಯಗಳು ಅವಳ ಹೃದಯವನ್ನು ಗೆದ್ದವು. ಅವರಿಬ್ಬರೂ ಒಬ್ಬರಿಗೊಬ್ಬರು ಹೆಚ್ಚು ತಿಳಿದುಕೊಂಡರು ಮತ್ತು ತಮ್ಮ ಸಂಬಂಧವನ್ನು ಇನ್ನಷ್ಟು ಬಲವಾಗಿ ನಿರ್ಮಿಸಿದರು.